ಈ ಮಣ್ಣು ಇಲ್ಲಿತ್ತು, ಯಾಕೆ ಯಾಕೆ ಅಲ್ಲಿ ಬಿಟ್ಟ.
ಎಲ್ಕ ಗಾರೆ ಹಾಕದೆ
ಹೋಯ್ತಿದ್ಯಾ?
ಇಕ್ಕೂ ಹಾಕರೆ.
ನೇಮು ಹಾಕಿ ಡಾಕ್ಟ್ರು ಕೊಟ್ಟಡಿ, ಇವ್ರು ಕೊಟ್ಟಡಿ.
ನೋಡಲ್ಲಿ ಅಂಬ ಅಂಬು ನೋಡು, ಅಂಬ ಬಿಲ್ಡಿಂಗ್ ಎಲ್ಲ ಅಂಬು.
ಈ ವಾಸ್ಕಲ್ಗಳು ಒಂದು ಇದು ಚೆನ್ನಾಗಿಲ್ಲ, ಎಲ್ಲ ಗೆದ್ದಲು ತಿಂದೋಗದೆ.
ನೋಡೋಣ, ವೆಹಿಕಲ್ ಅಲ್ಲಿ ಮನುಷ್ಯರಲ್ಲಿ ಬಿಲ್ಡಿಂಗಲ್ಲಿ ಯೂಸ್ ಮಾಡ್ತಿದ್ರೆ ಮಾತ್ರ ವ್ಯಾಲ್ಯೂ.
ಅಂದ್ರೆ ಬಿಲ್ಡಿಂಗ್ ಚೆನ್ನಾಗದ ಅಷ್ಟೇ. ಹಾಂ, ಇಲ್ಲ, ಬಿಲ್ಡಿಂಗ್ ಚೆನ್ನಾಗದ ಒಳಗಡೆ.
ಇಲ್ಲಾಂದ್ರೆ.
ಆಮೇಲೆ ಟ್ಯಾಕ್ಟ್ರ್ ಕೊಟ್ಟರು ಇದು ರೂಮ್ಸ್ಗಳು ಹೆಂಗ ಯೋ ಬರ್ದೋತಿರ್ಲಿ, ನಾವೇನು ಮಾಡ್ಕತ್ತು?
ಒಂದು ಮನೆ ಆದ್ಮೇಲೆ ಅದಕ್ಕೆ.
ಅವ್ರು ಹೋಯ್ತಾರೆ ಅವ್ರು ಪೊಲೀಸ್ ಸ್ಟೇಷನ್ಗ. ಈಗ ಇಲ್ಲಿ ಇವ್ ಇವರು ಟಿ ವಿ ನ್ಯೂಸ್ನವ್ರು ಬಂದ್ರ ಸ್ವಲ್ಪ ಅಧ್ಯಕ್ಷರು ಕರೆಸಿ. ಹಾಂ, ಇಲ್ಲ, ಹಾಸ್ಪಿಟ್ಲ್ ಇದು ಮಾಡ್ತಾರ ಅದಕ್ಕೆ. ಎಲ್ಲ ಆಡೋ ಕುರಿಯರೇ ಸಹ ಹೊಡೆದಾಕಿರೋದು ಎಲ್ಲ. ಮೇಯಿಸ್ತವಲ್ಲ ಐಕ ತಾಗತ್ತ ಬಿಡುದು. ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗದ ಸರ್.
ಈ ರೈಲಿಸ್ ತೆಗಿದೆ ಸರ್ ಇದು ಎಲೆಕ್ಟ್ರಿಸಿಟಿ.
ಸಂಪು ಇದು ಟ್ಯಾಂಕ್. ಯಾರ ಮರ್ಡ್ರ್ ಮಾಡಿ ಹಾಕಿದ್ರು ಗೊತ್ತಾಗಲ್ಲ ಇಲ್ಲಿ. ಯಾರನ್ನಾರ ಮರ್ಡ್ರ್ ಮಾಡಿ ಹಾಕಿದ್ರು ಗೊತ್ತಾಗಲ್ಲ. ಆ ಮಟ್ಟದ ಒಂದು ವ್ಯವಸ್ಥೆಯಲ್ಲಿ ಈ ಸಂಪು
ಅಲ್ಲೇ ಗೆದ್ದು ತಿಂತಿದ್ದಲ್ಲ ಸರ್, ಅದು ಗೆದ್ದು ತಿಂತಿದ್ದ ನೋಡಿ.
ಎಲ್ಲ. ಇದು ನೋಡಿ ಕಳಪೆ ಕಾಮಗಾರಿ. ಇದು ಕಳಪೆ ಕಾಮಗಾರಿ ಆಗಿರೋದ್ರಿಂದ ಏನು ಈ ನಿವೇಶನ ಕಟ್ಟಡ ಮಾಡಿದ್ದಾರೆ ಆಸ್ಪತ್ರೆಯ ನಿವೇಶನವನ್ನು ಸಂಪೂರ್ಣವಾಗಿ ಮರ ಕಳಪೆ ಆಗಿದೆ. ಏನಿದು ಉಡ್ಡಿದೆ, ಉಡ್ಡು ಎಲ್ಲ ಕಳಪೆ ಆಗಿ ಗೆದ್ದಲೆಲ್ಲ ಮೇದಾಕ್ಬಿಟ್ಟಿದ್ದಾವೆ. ಇದು ಅತ್ಯಂತ ಕಳಪೆ. ಇದರ ಬಗ್ಗೆ ಗುಣಮಟ್ಟವನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಯಾರಿದ್ದೀರಿ, ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಯಾರಿದ್ದೀರಿ, ಅವರು ಇದ್ರ ಬಗ್ಗೆ ಕೂಡಲೇ ಕ್ರಮ ವಹಿಸಬೇಕು. ತಪ್ಪಿತಸ್ಥರ ವಿರುದ್ಧ ಒಂದು ಕಾನೂನು ಕ್ರಮವನ್ನು ಜರುಗಿಸಬೇಕು. ನೋಡಿ, ಎಲ್ಲ ಕಾರ್ಯಗಳು ಆಗ್ಲೇ ಹೊರಟೋಗಿವೆ. ಪ್ರತಿಯೊಂದು ಎಕ್ವಿಪ್ಮೆಂಟ್ ಏನಿದಾವೆ ಎಲ್ಲ ಯಾವುದು ಸರಿ ಇಲ್ಲ ಇಲ್ಲಿ. ನೋಡಿ, ಎಲ್ಲ ಬುರುಜ್ ಬಿದ್ದಿದ್ದಾವೆ, ಎಲ್ಲ ನಲ್ಲಿಗಳು ಲಾಕ್ ಆಗೋಗಿದ್ದಾವೆ, ನಲ್ಲಿಗಳು ಸರಿಯಾಗಿ ಬರ್ತಾ ಇಲ್ಲ.
ಕಿಟಕಿಗೆಲ್ಲ ಬಂದು ಮುಳ್ಳೆಲ್ಲ ಇದಾಗಿದೆ ನೋಡಿ ಸರ್ ಇಲ್ಲಿ.
ಎಲ್ಲ ನೀರು ತುಂಬ್ಕೊಂಡು ಧೂಳು ಹಾಕ್ಬಿಟ್ಟದೆ, ಇದೆಲ್ಲ ಕೆಟ್ಟೋಗವೆ, ಮಿಷಿನ್ಗಳೆಲ್ಲ ಕೆಟ್ಟೋಗಿದೆ. ಇದು ಸಂಬಂಧಪಟ್ಟಿದ್ದು ನೀರು ಬರಲ್ಲ.
ಕುಟಿ ಏನು ತೆಗೆದು ಬಿಡ.
ಅದು ಇತ್ತಲ್ಲ, ಅದೆಳ್ಳಾದ ಅದೆಳ್ಳಾದ
ಏನು ಹೇಳೋದು ಏನಾರ?
ಎಲ್ಲ ಬೀಗ.
ಸರ್ ಇಲ್ಲಿ ಬನ್ನಿ.
ಇದನ್ನು ಮುರಿಯಕ್ಕೆ ಮಾಡಿದ್ದಾರೆ, ಅದು ಆಗಿಲ್ಲ.